Hi hello good morning my dear friends. ಇದು ಇವತ್ತಿನ ದಿನದ ಬ್ಲಾಗ್ ಆಗಿರುತ್ತೆ. ಇವತ್ತಿನ ದಿನದ್ದು ಒಬ್ರದ್ದು ಆರ್ಡರ್ ಇತ್ತು ಅಂಟಿನುಂಡೆ. ನಾನು ಅದನ್ನು ಮಾಡ್ತಾಯಿದ್ದೆ. ಎಲ್ಲ ಪ್ರಿಪ್ರೇಷನ್ಸು ಮಾಡಿಟ್ಕೊಂಡಿದ್ದೆ. ಅಂಟಿನುಂಡೆ ಮಾಡಲು ಏನೇನು ಐಟಮ್ಸ್ ಬೇಕಾಗುತ್ತೆ ಅಂತಂದರೆ, ಕೊಬ್ಬರಿ ನಾವು ಚೆನ್ನಾಗಿ ತುರ್ಕೋಬೇಕಾಗುತ್ತೆ. ಆ್ಯಂಡ್ ಮೇಯ್ನಾಗಿ ಉತ್ತತ್ತಿ ಮತ್ತು ಬಾದಾಮಿ, ಗೋಡಂಬಿ ಮತ್ತು ಆಳ್ವಿ ಅಂತ ಸಿಗುತ್ತೆ, ಅದು ಬಾಣ್ತಿರಿಗೆ ತುಂಬ ಒಳ್ಳೆಯದು. ಆಮೇಲೆ ನಮಗೆ ಬಾದಾಮಿನೂ ತುಂಬ ಒಳ್ಳೆಯದು, ಆಯ್ಲಿ ಕಂಟೆಂಟನ್ನು ತುಂಬ ಇರುತ್ತೆ. ಆ್ಯಂಡ್ ಮಗುವಿಗೆ ತುಂಬ ಚೆನ್ನಾಗಿ ಹಾಲು ಬರೋದು, ಆಮೇಲೆ ಮೈಂಡಿಗೆಲ್ಲ ತುಂಬ ಚೆನ್ನಾಗಂತ ಅನಿಸುತ್ತೆ. ಈ ಥರ ಎಲ್ಲ ನಾವು ಆರ್ಡರ್ಸ್ ಎಲ್ಲ ತಗೋತೀವಿ. ನಮಗೆ ನನ್ನ ಫ್ರೆಂಡ್ ಒಬ್ಬರು ತುಂಬ ದಿವಸಲಿದ್ದನು ನನಗೆ ಹೇಳ್ತಾಯಿದ್ರು, ಅಂಟಿನುಂಡೆ ಮಾಡಿಕೊಡಿ, ನಮ್ಮ ರಿಲೇಷನಲ್ಲಿ ಒಬ್ರಿಗೆ ಡೆಲಿವರಿ ಆಗಿದೆ ಅಂತ ಹೇಳಿ ಮಾಡಿಸ್ಕೊಂಡ್ರು. ನಾನು ಕ್ಲಾಸಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಕಪ್ ಕೇಕ್ಸು ಆ್ಯಂಡ್ ಡೊನಾಟು, ಆಮೇಲೆ ಬ್ರೌನಿ ಕ್ಲಾಸ್ ತಗೋತಾ ಇದ್ದೆ. ನನಗೆ ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೆ ಫೈನಲಿ ಇವತ್ತು ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿದೆ. ಒಂದು ಕೆ ಜಿ ಹೇಳಿದ್ದಾರೆ. ಒಂದು ಕೆ ಜಿಗೆ ನಾವು ಅರ್ಧ ಕೆ ಜಿ ಕೊಬ್ಬರಿ ಆ್ಯಂಡ್ ಕಾಲು ಕೆ ಜಿ ಉತ್ತತ್ತಿ ಮತ್ತು ತುಪ್ಪ ಬಂದುಬಿಟ್ಟು ಎರಡು ಬಟ್ಲು, ಆಮೇಲೆ ಬಾದಾಮಿ ಗೋಡಂಬಿ ಎಲ್ಲ two fifty gram two fifty gram, ಮತ್ತು ಗಸಗಸೆ ಒಂದು ನೂರು ಗ್ರಾಮು, ಆಳವಿ ಒಂದು ಫಿಫ್ಟಿ ಗ್ರಾಮು. ಈ ಥರ ಎಲ್ಲ ನಾವು ಮೆಜರ್ಮೆಂಟ್ ಮಾಡಿಟ್ಕೊಂಡು, ಬೆಲ್ಲ ಬಂದುಬಿಟ್ಟು ನಮಗೆ ಅರ್ಧ ಕೆ ಜಿ ಬೇಕಾಗುತ್ತೆ. ಅಂದರೆ ನಾನು ಅರ್ಧ ಕೆ ಜಿದು ನಾನು ಕ್ವಾಂಟಿಟಿ ಹೇಳ್ತಾ ಇದ್ದೀನಿ ನಿಮಗೆ. ಎಲ್ಲ ನಾವು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೋಬೇಕು. ಆಮೇಲೆ ಬ ಬೆಲ್ಲನೂ ನಾವು ಚೆನ್ನಾಗಿ ಕರ್ಸ್ಕೊಂಡಾದಾದಮೇಲೆ ಅದು ಯಾವ ಥರ ಕರಗಬೇಕು ಅಂತಂದರೆ, ಚ ಒಂದು ಒಂದು ತ್ರೀ ಸ್ಪೂನ್ಸಷ್ಟು ನಾವು ನೀರು ಹಾಕಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಬೆಲ್ಲ ಕರ್ಗಾದ್ಮೇಲೆ ನಮಗೆ ನೊರೆ ನೊರೆಯಾಗಿ ಬರುತ್ತೆ ಮೇಲ್ಗಡೆ. ಹಂಗೆ ಬಂದರೆ ನಮ್ಗೆ ಏನು ಬೆಲ್ಲ ಎಲ್ಲ ಕರಗಿದೆ, ಉಂಡೆ ಕಟ್ಟಕ್ಕೆ ಒಂದು ಸ್ವಲ್ಪ ಕಂಫರ್ಟಬಲ್ ಇದೆ ಅಂತ ಅರ್ಥ. ಎಲ್ಲ ಕೊಬ್ಬರಿ, ಉತ್ತತ್ತಿ ಮತ್ತು ಡ್ರೈ ಫ್ರೂಟ್ಸು, ಗಸಗಸೆ, ಆಳ್ವೆ, ಆಮೇಲೆ ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜ, ಆಮೇಲೆ ಕಲ್ಲಂಗಡಿ ಬೀಜ, ಇವನ್ನೆಲ್ಲ ನಾವು ಚೆನ್ನಾಗಿ ಹುರ್ಕೊಂಡು ಪಾಕ ಎಲ್ಲ ಮಾಡಿಕೊಂಡು ನಾವು ಉಂಡೆ ಕಟ್ಟಬೇಕಾಗತ್ತೆ. ಪಾಕದಲ್ಲಿ ಕೆಲವೊಂದು ಟೈಮಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ ಬೆಲ್ಲದಲ್ಲಿ, ಅದನ್ನು ನಾವು ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ. ನೋಡಿ ಯಾವ ಥರ ಪಾಕ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ನೊರೆ ನೊರೆಯಾಗಿ ಬರ್ತಾ ಇರುತ್ತೆ. ಈ ಥರ ಎಲ್ಲ ನಾವು ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಾದ್ಮೇಲೆ ನಾವು ಒಂದು ಪಾತ್ರೆಯಲ್ಲಿ, ಒಂದು ಬಾಳ್ಗೆಯಲ್ಲಿ ನಾವು ಏನು ಮಾಡ್ಕೊಂಡಿದ್ದೀವಿ, ಹುರಿದಿರೋಂಥ ಐಟಮ್ಸನ್ನೆಲ್ಲ ಒಂದ್ಸರಿ ಎಲ್ಲ ಕೆಳಗೆ ಮೇಲೆ ಅಂತ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಮಿಶ್ರಣ ಆಗಿರಬೇಕು. ಆ ಥರ ಎಲ್ಲ ಮಾಡಿಕೊಂಡು ನಾವು ಬೆಲ್ಲದ ಪಾಕನ ಸೋಸ್ಕೊಂಡಿದ್ದೀವಿ.
ಸೋಸ್ಕೊಳಕ್ಕೆ ಒಂದು ಜರಡಿ ಬೇಕು. ಆ ಜರಡಿ ತಗೊಂಡು ನಾವು ಸೋಸ್ಕೋಬೇಕು. ಆ್ಯಕ್ಚುಲಿ ನನಗೆ ಯಾರೂ ಹೆಲ್ಪಿಂಗ್ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಏನು ಮಾಡಿದ್ದೀನಿ, ನಾನೇ ವೀಡಿಯೋ ಮಾಡೋದ್ರಲ್ಲಿದ್ದ ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ಕಿಪ್ ಆಗ್ತಾಯಿದೆ, ಸಾರಿ ಫಾರ್. ಆ್ಯಕ್ಚುಲಿ ಉತ್ತಾತಿನ ನಾನು ದೊಡ್ಡ ದೊಡ್ಡದಾಗಿ ಎಲ್ಲ ಜಜ್ಕೊಂಡಿದ್ದೆ. ಅದನ್ನು ಏನು ಮಾಡ್ತೀವಿ, ಒಂದು ಸ್ವಲ್ಪ ಮಿಕ್ಸರ್ ಹಾಕಿ ಚಿಕ್ಕದಾಗಿ ಮಾಡ್ಕೊಂಡಿರ್ತೀವಿ. ಅಂದರೆ ಫುಲ್ಲು ಚಿಕ್ಕದು ಅಲ್ಲ, ಚಿ ಫುಲ್ ದೊಡ್ಡದು ಅಲ್ಲ. ಆಮೇಲೆ ಗಸಗಸೆ ಎಲ್ಲ ಹಾಕ್ಕೊಂಡು, ಗಸಗಸೆ ಯಾವಾಗಲೂ ಹುರ್ಕೊಂಡಾದ್ಮೇಲೆ ಸೈಡ್ಗೆ ಎತ್ತಿಟ್ಕೊಳ್ಳಿ. ನಾವು ಉಂಡೆ ಕಟ್ಟಬೇಕಾದ್ರೆ ಮಾತ್ರ ನಾವು ಈ ಥರ ಮಿಕ್ಸ್ ಮಾಡಬೇಕಾದ್ರೆ ಗಸಗಸೆ ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಗಸಗಸೆ ಆಯಿತು, ಏಲಕ್ಕಿ ಆಯಿತು, ಯಾವತ್ತಿಗೂ ಪಾಕದಲ್ಲಿ ಹಾಕಬೇಡಿ. ಹಿಂಗೆ ಪಾಕ ಹಾಕೋಕ್ಕಿಂತ ಮುಂಚೆ ನಾವು ಉಂಡೆ ಎಲ್ಲ ಕಟ್ತೀವಲ್ಲ, ಅದಕ್ಕಿಂತ ಮುಂಚೆ ನಾವು ಈ ಥರ ಬಾಳ್ಗೆಯಲ್ಲಿ ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಮೇಲೆ ನಾವೆಲ್ಲ ಬಿಸಿ ಬಿಸಿ ಇರುತ್ತೆ, ತುಂಬ ಹುಷಾರ್ಲಿದ್ದ ಕಟ್ಟಬೇಕು. ಯಾಕಂದರೆ ಇದು ಬೆಲ್ಲದ ಪಾಕ ಅಲ್ಲ, ಬೆಲ್ಲ ಇದು ತುಂಬ ಡೇಂಜರು, ಕ್ಯಾಲ್ಶಿಯಂ ಕಂಟೆಂಟ್ ತುಂಬ ಇರುತ್ತೆ. ಆ್ಯಂಡ್ ಬೆಲ್ಲ ಮಾಡಬೇಕಾದ್ರೆ ನಮಗೆ ಸುಣ್ಣ, ಆಮೇಲೆ ಸಗಣಿ ಈ ಥರ ಎಲ್ಲ ಹಾಕಿಬಿಟ್ಟು ನಮಗೆ ಬೆಲ್ಲ ತಯಾರಾಗುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಆರಬೇಕು. ಒಂದು ಸ್ವಲ್ಪ ಆರಾದ್ಮೇಲೆ ನಮ್ಮ ಕೈಯಲ್ಲಿ ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಚೆನ್ನಾಗಿ ದುಂಡಾಗಿ ರೌಂಡಾಗಿ, ಅಂದರೆ ನಮ್ಗೆ ಯಾವುದೇ ಥರ ಶೇಪ್ ಬೇಕು ಮಾಡ್ಬೋದು. ಆ್ಯಕ್ಚುಲಿ ನಾನು ರೌಂಡಾಗೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ಮಾಡಿ ಇಟ್ಟಾದಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಟೈಮ್ ಹೇಳ್ಕೊಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿದರೆ ಅದರಲ್ಲಿ ಆಯಿಲ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ, ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಇದೇ ಥರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಆ್ಯಂಡ್ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಾನು ತಿಳಿಸ್ತಾ ಇರ್ತೀನಿ. ಆ್ಯಂಡ್ ಏನಾದ್ರು ತಪ್ಪಾಗಿದ್ದಲ್ಲಿ ನನ್ನನ್ನು ಕ್ಷಮಿಸ್ರಿ ಎಲ್ಲರೂ. ಪ್ಲೀಸ್ ಶೇರ್ ಮಾಡಿ. ಆ್ಯಂಡ್ ಎಲ್ಲ ಕಂಟಿನ್ಯೂಸ್ ವೀಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಈ ಥರ ಎಲ್ಲ ಉಂಡೆಗಳೆಲ್ಲ ಮಾಡಿ ನಾನು ಒಂದು ಅರ್ಧ ಕೆ ಜಿ ಕ್ವಾಂಟಿಟಿ ತೊಗೊಂಡ್ರೆ ಒಂದು ಕೆ ಜಿವರೆಗೂ ನನಗೆ ಉಂಡೆಗಳೆಲ್ಲ ತಯಾರಾಗಿದೆ. ನೋಡಿ ಯಾವ ಥರ ತಯಾರಾಗಿದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಮಕ್ಕಳು ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದೇ ಥರ ಆರ್ಡರ್ಸಿಗೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.